Hi hello, welcome to my channel. ಯಾರೆಲ್ಲ ಇನ್ನೂ ಭಾಗ ಒಂದನ್ನು ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಅನಂತ ಪ್ರೀತಿ ಭಾಗ 2. ಸುಮನ್ನ ಕನವರಿಕೆಯಲ್ಲಿ ದಿಮ್ಮಿನಲ್ಲಿ ಮುಖ ಹುದುಗಿಸಿ ಅಳುತ್ತಿದ್ದವಳ ಸದ್ದಿಗೆ ಎದ್ದ ವನಜ, ನನ್ನಮ್ಮ ಯಾಕಿವತ್ತು ಇಷ್ಟ ಅಳ್ತೀಯಮ್ಮ, ಸಾಕ್ ಮಾಡು, ಆರೋಗ್ಯ ಏನಾಗಬೇಡ, ಹುಷಾರಿಲ್ಲದೆ ಮನೆಯಿಂದ ಕೆಲಸ ಮಾಡ್ತಿದ್ದೆ, ಅಂಥದ್ರಲ್ಲಿ ಮತ್ತೆ ಮೈಗೆ ಆರಾಮಿಲ್ಲ ಅಂದರೆ ಏನ್ ಗತಿ, ನಿನ್ನ ನಾನು ಹಿಂಗೆ ನೋಡಲಾರೆ, ನಂಗೂ ಅಳು ಬರುತ್ತೆ ಕಣವ್ವ ಎಂದೆನ್ನುತ್ತಾ ವನಜ ಅಕ್ಷತಾಳನ್ನು ಮತ್ತೊಮ್ಮೆ ಸಮಾಧಾನ ಪಡಿಸಿ ಮಲಗಿಸುತ್ತಾಳೆ. ಮುಂಜಾನೆಯ ನಸುಕಿನಲ್ಲಿ ತಂಗಾಳಿ ತಂಪಾಗಿ ಬೀಸುತ್ತಿರಲು ನೊಂದ ಜೀವ ನಿದ್ದೆಗೆ ಜಾರಿತ್ತು. 5 ಗಂಟೆಗೆ ಏಳುವ ಅಭ್ಯಾಸವಿದ್ದ ವನಜ ನಿದ್ದೆಯಿಂದ ಎದ್ದು ತನ್ನ ನಿತ್ಯ ಕರ್ಮಗಳಲ್ಲಿ ತೊಡಗುವಳು. ಎಲ್ಲ ಮುಗಿದ ಮೇಲೆ ಸಮಯ ನೋಡಿ 6 ಗಂಟೆಗೆ ತನ್ನ ಮೊಬೈಲ್ನಿಂದ ಮಹೇಶ್ಗೆ ಫೋನ್ ಮಾಡುವಳು. ರಿಂಗಾಗುತ್ತಿದ್ದ ಸದ್ದು ನಿಂತು ಫೋನ್ ರಿಸೀವ್ ಆದ ಕೂಡಲೇ, ಮಹೇಶಪ್ಪ ನಾನು ಎನ್ನಲು ಅತ್ತ ಕಡೆಯಿಂದ ಮಹೇಶ್ನ ಧ್ವನಿ, ಏನಾಯ್ತು ವಂಜಮ್ಮ, ಎಲ್ಲ ಆರಾಮ? ನಿನ್ನೆ ಪೂರ್ತಿ ಅಕ್ಷತಾ ಅಳುವುದೇ ಆಗಿ ಹೋಯಿತು. ಸುಮನ್ನಪ್ಪನ ನೆನಪು ಮಾಡಿಕೊಂಡು ಮತ್ತಷ್ಟು ಆರೋಗ್ಯ ಹಾಳು ಮಾಡಿಕೊಳ್ತಾಳೆ. ಒಂದ್ಸಾರಿ ಫೋನ್ ಮಾಡಿ ಮಾತಾಡಿ ನೀವು, ಅದಕ್ಕೆ ಫೋನ್ ಮಾಡಿದೆ ಎನ್ನುವಳು. ಸರಿ, ನಾನು ಮಾತಾಡ್ತೀನಿ ಎಂದ ಮಹೇಶ್ ಫೋನ್ ಇಡುವನು. 7 ಗಂಟೆಗೆ ಫಿಲ್ಟರ್ ಕಾಫಿ ಹಿಡಿದ ವನಜ ಅಕ್ಷತಾಳನ್ನು ಎಬ್ಬಿಸಲು ಬರುವಳು. ಆದರೆ ಅಕ್ಷತಾ ಆಗಲೇ ಎದ್ದು ಫೋನಿನಲ್ಲಿ ಯಾರೊಂದಿಗೋ ಮಾತನಾಡುತ್ತಿರುವುದನ್ನು ನೋಡಿ ಹಾಗೆ ನಿಲ್ಲುವಳು. ಫೋನಿಟ್ಟ ಅಕ್ಷತಾ ವನಜಾಳನ್ನು ದುರುಗುಟ್ಟಿಕೊಂಡು ನೋಡುತ್ತಾ, ಆಗಲೇ ನನ್ನ ವಿಷಯ ಮುಟ್ಟಿಸಿಬಿಟ್ಟಿದ್ಯಾ ಎಂದು ಕಾಫಿ ತೆಗೆದುಕೊಂಡು ಬಾಲ್ಕನಿಯಲ್ಲಿ ನಿಲ್ಲುವಳು. ಸಾಮಾನಿನ ಲಾರಿಯೊಂದು ಎದುರು ಮನೆಯ ಮುಂದೆ ನಿಂತಿದ್ದನ್ನು ನೋಡಿ, ವನಜ, ಎದುರು ಮನೆಗೆ ಹೊಸದಾಗಿ ಯಾರೋ ಬರ್ತಿದ್ದಾರೆ ಅನ್ಸುತ್ತೆ, ನೋಡು, ನಿನಗೆ ಯಾರಾದರೂ ಫ್ರೆಂಡ್ ಸಿಗಬಹುದು ಎಂದು ಕೂಗುವಳು. ಹೆಂಗಸರಿಬ್ಬರೇ ಇರುವ ಮನೆಯಾದ್ದರಿಂದ ಎಲ್ಲರನ್ನೂ ಸೂಕ್ಷ್ಮವಾಗಿ ಗಮನಿಸಿ ಪರಿಚಯ ಮಾಡಿಕೊಳ್ಳುತ್ತಿದ್ದಳು ವನಜ. ಬಡಾವಣೆಯಲ್ಲಿ ಎಲ್ಲರೂ ಕೆಲಸಕ್ಕೆ ಹೋಗುತ್ತಿದ್ದರಿಂದ ಯಾರೊಬ್ಬರೂ ಅಕ್ಕಪಕ್ಕದ ಮನೆಯವರ ಬಳಿ ಹೆಚ್ಚು ಮಾತನಾಡುತ್ತಿರಲಿಲ್ಲ. ಬೆಳಗ್ಗೆ ಹೋಗಿ ಸಂಜೆ ಆಫೀಸಿಂದ ಬರುತ್ತಿದ್ದ ಅಕ್ಷತಾ ಯಾರ ಜೊತೆಯೂ ಮಾತಿಗೆ ನಿಲ್ಲುತ್ತಿರಲಿಲ್ಲ. ಕೆಲಸ ಇಲ್ಲವೆಂದರೆ ತನ್ನಿಷ್ಟದ ಬಣ್ಣಗಳೊಂದಿಗೆ ಕ್ಯಾನ್ವಾಸ್ ಮೇಲೆ ಚಿತ್ರಗಳನ್ನು ಬಿಡಿಸುವುದರಲ್ಲಿ ತಲ್ಲೀನವಾಗುತ್ತಿದ್ದಳು. ಗರಿಗರಿಯಾದ ಬಿಸಿ ಮಸಾಲ ದೋಸೆಯನ್ನು ಸಿದ್ಧಪಡಿಸಿದ್ದ ವನಜ ಅಕ್ಷತಾ ರೆಡಿಯಾಗಿ ಬಂದ ಕೂಡಲೇ ಪ್ಲೇಟ್ಗೆ ಹಾಕಿಕೊಡುವಳು. ವನಜ, ನಾನು ಇವತ್ತಿನಿಂದ ಆಫೀಸ್ಗೆ ಹೋಗ್ತಿದ್ದೀನಿ, ಬರುವುದು ಮಾಮೂಲಿ ಸಂಜೆ 6ರಿಂದ 7 ಗಂಟೆ ಆಗಬಹುದು ಎನ್ನುತ್ತಾ ತಿಂಡಿಯನ್ನು ತಿಂದು ಮುಗಿಸುವಳು.
ಸರಿಯಮ್ಮ ಎಂದು ಸಂತೃಪ್ತಿಯ ನಗು ಚೆಲ್ಲುವ ವನಜ ಅಕ್ಷತಾಳ ಲವಲವಿಕೆಯನ್ನು ಕಂಡು ಸಮಾಧಾನ ಪಡುವಳು. ಸಾಫ್ಟೆಕ್ ಕಂಪನಿಯಲ್ಲಿ ಪ್ರಾಜೆಕ್ಟ್ ಡಿಸೈನರ್ ಆಗಿ ವರ್ಕ್ ಮಾಡುತ್ತಿದ್ದ ಅಕ್ಷತಾ ಹುಷಾರಿಲ್ಲದ ನಿಮಿತ್ತ ವಾರದಿಂದ ಮನೆಯಲ್ಲೇ ಕೆಲಸ ಮಾಡುತ್ತಿದ್ದವಳು. ತನ್ನ MD ಶಾಲಿನಿಯಿಂದ ಆಫೀಸ್ಗೆ ಬರಲು ಸೂಚನೆ ಬಂದಿದ್ದರಿಂದ ತಕ್ಷಣವೇ ಹೊರಡುವಳು. ಶಾಲಿನಿ ಮಹೇಶ್ ಹೇಳಿದಂತೆ ಅಕ್ಷತಾಳನ್ನು ಯಾವಾಗಲೂ ಕೆಲಸದಲ್ಲಿ ಬ್ಯುಸಿಯಾಗಿರುವಂತೆ ನೋಡಿಕೊಳ್ಳುತ್ತಿದ್ದಳು. ಅದರಿಂದೆ ಒಂದು ಉದ್ದೇಶವೂ ಇತ್ತು. ಸಂಜೆ 6ರ ಸಮಯ. ಕಾಲಿಂಗ್ ಬೆಲ್ ಸದ್ದಿಗೆ ವನಜ ಯಾರು ಎಂದು ಕೂಗಿ ಕಿಟಕಿಯಿಂದ ಹೊರಗೆ ನೋಡಲು 50 ವರ್ಷ ಮೇಲ್ಪಟ್ಟ ಹೆಂಗಸೊಬ್ಬರು ಬಾಗಿಲ ಮುಂದೆ ನಿಂತಿರುವುದನ್ನು ನೋಡಿ ಯಾರಿವರು ಎಂದು ಯೋಚಿಸುತ್ತಲೇ ಬಾಗಿಲು ತೆಗೆಯುವಳು ವನಜ. ಮೈದಾ ಹಿಟ್ಟಿನ ಮೈಬಣ್ಣದ ಹೆಂಗಸಿನ ಮುಖದಲ್ಲಿ ನಗುವಿನ ಮಂದಹಾಸ. ನಾನು ಮೀನಾಕ್ಷಿ ಅಂತ, ಎದುರು ಮನೆಗೆ ಹೊಸದಾಗಿ ಬಂದಿರುವವರು. ನಾವು ಈ ಊರಿಗೆ ಹೊಸಬರು, ಕುಂಕುಮಕ್ಕೆ ಕರೆಯೋಣ ಅಂತ ಬಂದೆನಮ್ಮ, ಹಾಗೆ ಪರಿಚಯ ಮಾಡಿಕೊಳ್ಳೋಣ ಅಂತ. ಮುಗ್ಧವಾಗಿ ಮಾತನಾಡುತ್ತಿದ್ದ ಆಕೆಗೆ ಬೆಂಗಳೂರಿನ ಜನರ ಪರಿಚಯ ಆಗಿಲ್ಲವೆಂದುಕೊಂಡ ವನಜ ಬನ್ನಿ ಒಳಗೆ ಎಂದು ಕರೆಯುವಳು. ಡೂಪ್ಲೆಕ್ಸ್ ಮನೆಯ ಆವರಣ ಕಲಾತ್ಮಕವಾಗಿ ಸರಳವಾಗಿ ವಿನ್ಯಾಸವಾಗಿದ್ದು ಪೇಂಟಿಂಗ್ನಿಂದ ಅಲಂಕೃತವಾಗಿದ್ದ ಗೋಡೆಗಳು ಎಲ್ಲವೂ ಮುಚ್ಚಟೆಯಾಗಿದ್ದನ್ನು ಗಮನಿಸಿದ ಮೀನಾಕ್ಷಿ, ನಿಮ್ಮ ಮನೆ ತುಂಬ ಪ್ರಶಾಂತವಾಗಿದೆ ಎನ್ನುವರು. ನೀವು ಯಾವೂರು ಎಂದು ಕೇಳುವಳು ವನಜ. ನಮ್ಮೂರು ಗೌರಿಬಿದ್ನೂರು, ಮೈಸೂರಿನಲ್ಲಿ ಇದ್ದದ್ದು. ಈಗ ಕೆಲಸದ ನಿಮಿತ್ತ ಈ ಊರಿಗೆ ಬರಬೇಕಾಯಿತು. ಬೆಳಗ್ಗೆಯಿಂದ ಗಮನಿಸುತ್ತಾ ಇದ್ದೀನಿ, ಈ ಬೀದಿಯಲ್ಲಿ ಮನೆಗಳ ಹೊರಗೆ ಯಾರೂ ಕಾಣುತ್ತಿಲ್ಲ. ನೀವು ದೀಪ ಹಚ್ಚುವುದನ್ನು ನೋಡಿ ಬಂದೆ. ಬೆಂಗಳೂರು ಹೊಸದು ನಿಮಗೆ, ಇಲ್ಲಿ ಎಲ್ಲ ದುಡಿಯುವ ಜನ, ಬೆಳಗ್ಗೆ ಹೋದರೆ ರಾತ್ರಿಯೇ ಬರುವುದು, ಜಾಸ್ತಿ ಯಾರೂ ಬೆರೆಯುವುದಿಲ್ಲ. ಹೌದೇನು? ಹಾಗಿದ್ದರೆ ನನಗೆ ಸ್ವಲ್ಪ ಕಷ್ಟನೇ ಎಂದು ಮುಗುಳ್ನಕ್ಕು ನಾನು ಹೊರಡ್ತೀನಿ ಬನ್ನಿ ಎಂದು ಎದ್ದವರಿಗೆ ಸ್ವಲ್ಪ ಹಿರಿ ಎಂದ ವನಜ ಕುಂಕುಮ ತಾಂಬೂಲದೊಂದಿಗೆ ಬರಲು, ತಾಂಬೂಲ ಸಾಕಮ್ಮ ಎಂದು ತೆಗೆದುಕೊಂಡ ಮೀನಾಕ್ಷಿ ಮನೆಯಿಂದ ಹೊರಗೆ ಬರಲು ಅಕ್ಷತಾ ಆಫೀಸ್ನಿಂದ ಮನೆಗೆ ಬರುವುದಕ್ಕೂ ಒಂದೇ ಆಗುವುದು. ಮೀನಾಕ್ಷಿ ಎದುರಿಗೆ ಬಂದ ಅಕ್ಷತಾಳನ್ನು ನೋಡುತ್ತಾ ನಿಂತವಳು, ನಿನ್ನನ್ನು ಎಲ್ಲೋ ನೋಡಿದಂತೆ ನೆನಪು, ನಿಮ್ಮ ಮಗಳ ಎಂದು ವನಜಾಳ ಕಡೆಗೆ ತಿರುಗಿ ಕೇಳುವಳು. ಹೌದು ಎಂದು ತಲೆಯಾಡಿಸಿದ ವನಜಾಳನ್ನು ನೋಡಿ, ನಿಮ್ಮ ಮಗಳು ತುಂಬಾ ಮುದ್ದಾಗಿದ್ದಾಳೆ ಎಂದು ನಗುತ್ತಾ ನೀನು ಬಾಮ್ಮ ಮನೆಗೆ ಎಂದೇಳಿ ಹೊರಡುವರು. ಫ್ರೆಶ್ ಆಗಿ ಬಂದ ಅಕ್ಷತಾಳಿಗೆ ಕಾಫಿ ಕೊಟ್ಟು 5 ನಿಮಿಷ ಎದುರು ಮನೆಗೆ ಹೋಗಿ ಬರುವೆ, ಊರಿಗೆ ಹೊಸಬರಂತೆ ಎಂದು ವನಜ ಹೇಳಿದಾಗ ಹೋಗಿ ಬನ್ನಿ ಎಂದು ಹೇಳಿ ಕಾಫಿ ಕುಡಿಯಲಾರಂಭಿಸುವಳು ಅಕ್ಷತಾ.
ವನಜ ಬಾಗಿಲು ಲಾಕ್ ಮಾಡಿಕೊಂಡು ಹೋದರೆ ಇತ್ತ ಅಕ್ಷತಾ ಎದುರಿಗಿದ್ದ ಅರಿಶಿನ ಕುಂಕುಮದ ತಟ್ಟೆಯನ್ನು ಕಂಡು ಕಣ್ಣಂಚು ಒದ್ದೆಯಾಗುವುದು. ಸೋಫಾಗೆ ಒರಗಿ ಕಣ್ಮುಚ್ಚುವಳು ಅಕ್ಷತಾ. ಕಣ್ಮುಚ್ಚಿದರೂ ಕಣ್ಮುಂದೆ ಬಂದು ಕಾಡುವ ನೆನಪುಗಳಿಂದ ಅವಳು ಓಡುವುದಾದರೂ ಎಲ್ಲಿಗೆ? ಹೆಂಗಳೆಯರ ಮಾತಿನ ಚಟಾಕಿಗಳಲ್ಲಿ ಮದುಮಗಳಿಗೆ ಅರಿಶಿಣದ ನೀರಿದ ಸ್ನಾನ ಮಾಡಿಸುತ್ತಿದ್ದ ಚಿತ್ರ ಅಕ್ಷತಾ ಕಣ್ಮುಂದೆ ನುಸುಳುವುದು. ಅಂದು ಸುಮನ್ ತನ್ನ ತಾಯಿಯೊಂದಿಗೆ ಮದುವೆ ಮಾತುಕತೆ ಮುಗಿಸಿ ಹೋದ ಕ್ಷಣದಿಂದಲೇ ಮನೆಯಲ್ಲಿ ಮದುವೆಯ ಕಳೆ ತುಂಬಿತ್ತು. ಮಹೇಶ್ ಮತ್ತು ಅವನಿ ಮದುವೆಯ ದಿನಾಂಕವನ್ನು ಪುರೋಹಿತರ ಕೇಳಿ ನಿರ್ಧರಿಸಿ ಸುಮನ್ನಿಗೂ ತಿಳಿಸಿ ಮುಂದಿನ ಯೋಜನೆಗಳ ಬಗ್ಗೆ ಮಾತನಾಡಿ ಅವರ ಮನೆಗೆ ಹಿಂತಿರುಗುವರು. ಜಾನಕಿಯು ಸಂತೋಷದಿಂದ ತನ್ನ ಅಣ್ಣ ಅತ್ತಿಗೆಗೆ ಫೋನ್ ಮಾಡಿ ಮಹೇಶ್ ಅವನಿಯನ್ನ ಕೊಂಡಾಡಿ ತನ್ನ ಮಗಳ ಅದೃಷ್ಟದ ಬಗ್ಗೆ ಹೊಗಳುತ್ತಾ ಸುಮಾರು ಹೊತ್ತು ಮಾತಿನಲ್ಲಿ ಮುಳುಗಿದರೆ, ಇತ್ತ ಪಂಕಜ್ ಪ್ರಕೃತಿಳಿಗೆ ಎಲ್ಲ ವಿಷಯವನ್ನು ಫೋನ್ ಮೂಲಕ ಮುಟ್ಟಿಸುವನು. ಮೈ ಸರಿಯಿಲ್ಲ ಎಂದು ಸುಳ್ಳು ಹೇಳಿ ಬರುವುದಿಲ್ಲ ಎಂದು ತಪ್ಪಿಸಿಕೊಂಡಿದ್ದ ಪ್ರಕೃತಿಳಿಗೆ ಅಕ್ಷತಾಳ ಅದೃಷ್ಟಕ್ಕೆ ಅಸೂಯೆ ಪಡುವಳು. ಯಾಕೋ ಏನೋ ಅವಳಿಗೆ ಅಕ್ಷತಾ ಅಂದರೆ ಅಷ್ಟಕ್ಕಷ್ಟೇ. ಅವಳ ಮುಖ ನೋಡಿದರೆ ಸಾಕು, ಅವಳಲ್ಲಿ ಅಸೂಯೆ ಎಂಬ ಕಿಡಿ ಕಾರಲು ಆರಂಭಿಸುತ್ತಿತ್ತು. ಆದರೆ ಅಕ್ಷತಾ ಇವಳ ಕಡೆ ಹೆಚ್ಚು ಗಮನವೇ ಕೊಡುತ್ತಿರಲಿಲ್ಲ. ಎದುರಿಗೆ ಸಿಕ್ಕಾಗ ಒಂದು ನಗು ಅಷ್ಟೇ, ಮಾತು ಅನ್ನುವುದು ಅವರ ನಡುವೆ ನಡೆದೇ ಇರಲಿಲ್ಲ. ಪಂಕಜ್ನ ಕಾಲೇಜಿನ ಜೂನಿಯರ್ ಆಗಿದ್ದ ಪ್ರಕೃತಿ ನೋಡಲು ಸುಂದರಿಯಲ್ಲದಿದ್ದರೂ ಶ್ರೀಮಂತ ಮನೆತನದ ಹುಡುಗಿ ಎಂಬುವುದನ್ನು ತಿಳಿದಿದ್ದ ಪಂಕಜ್ ಪಟಾಯಿಸಲು ಆರಂಭಿಸಿದ್ದ. 6 ಅಡಿ ಎತ್ತರದ ಪಂಕಜ್ ನೋಡಲು ಅಷ್ಟೇ ಚೆನ್ನಾಗಿದ್ದ, ಹಾಗೆ ಬುದ್ಧಿವಂತ. ಲೈಫ್ನಲ್ಲಿ ಕೋಟ್ಯಾಧೀಶನಾಗಬೇಕೆಂಬ ಕನಸು ಕಾಣುತ್ತಿದ್ದವನು. ಅವನ ಮೊದಲ ನೋಟಕ್ಕೆ ಸೋತಿದ್ದ ಪ್ರಕೃತಿ ಅವನನ್ನೇ ಮದುವೆಯಾಗುತ್ತೇನೆ ಎಂದಾಗ ಅವಳ ಮನೆಯವರು ವಿರೋಧಿಸದೆ ಒಪ್ಪಿದ್ದರು. ಪ್ರಕೃತಿಳ MBA ಮುಗಿಯುತ್ತಿದ್ದಂತೆ ಇಬ್ಬರಿಗೂ ಮದುವೆ ಮಾಡುವುದಾಗಿ ಪ್ರಕೃತಿಳ ತಂದೆ ತಾಯಿ ನಿರ್ಧರಿಸಿದ್ದರು. ಆದರೀಗ ಅವರಿಬ್ಬರ ಮದುವೆಗೆ ಮುಂಚೆ ಅಕ್ಷತಾಳ ಮದುವೆ ಶ್ರೀಮಂತ ಮನೆತನದ ಹುಡುಗನೊಂದಿಗೆ ನಿಶ್ಚಯವಾಗಿ ಬಿಟ್ಟಿತ್ತು. ಇದನ್ನು ಸಹಿಸಲಾರದೆ ಒದ್ದಾಡಿದವಳು ಪ್ರಕೃತಿ. ಇತ್ತ ಕಾರುಣ್ಯ ತನ್ನ ಅಣ್ಣನೊಟ್ಟಿಗೆ ಮಾತನಾಡುತ್ತಾ ಸುಮನ್ನ ನಿರ್ಧಾರಕ್ಕೆ ಬೇಸರಗೊಂಡು ತನ್ನ ಕೈಯಲ್ಲಿ ಏನೂ ಮಾಡಲಾಗದು ಎಂದು ಪರಿತಪಿಸುವಳು. ಮಹೇಶ್ ತುಂಬಾ ಮುತುವರ್ಜಿಯಿಂದ ಮದುವೆಗೆ ಸಿದ್ಧತೆಗಳನ್ನು ಮಾಡಿದ್ದ. ಎಲ್ಲವೂ ಸುಮನ್ ಹೇಳಿದಂತೆ ನಡೆದಿತ್ತು. ಮದುಮಗ ಮದುಮಗಳಿಗೆ ವಸ್ತ್ರವಿನ್ಯಾಸಕರಿಂದ ಮದುವೆಯ ಎಲ್ಲಾ ಕಾರ್ಯಕ್ರಮಗಳಿಗೂ ವಿಭಿನ್ನ ಮಾದರಿಯ ವಸ್ತ್ರಗಳನ್ನು ಸಿದ್ಧಪಡಿಸಲಾಗಿತ್ತು. ಹಾಗೆಯೇ ಜ್ಯುವೆಲರಿ ಕೂಡ ಧಾರೆ, ರಿಸೆಪ್ಷನ್ ಎಲ್ಲದಕ್ಕೂ ಒಂದೊಂದು ಡಿಸೈನ್ ಒಡವೆಗಳನ್ನು ರೆಡಿ ಮಾಡಿಸಿದ್ದ ಸುಮನ್.
ಮದುವೆಯ ಶುಭ ಮುಹೂರ್ತದಲ್ಲಿ ದರೆಗಿಳಿದ ಅಪ್ಸರೆಯಂತೆ ಕಾಣುತ್ತಿದ್ದ ತನ್ನ ಮನದಣ್ಣೆಯನ್ನು ಕೈಹಿಡಿದು ಸಪ್ತಪದಿ ತುಳಿದು ಎಲ್ಲರ ಸಮ್ಮುಖದಲ್ಲಿ ಶುಭಗಳಿಗೆಯಲ್ಲಿ ಅಕ್ಷತಾಳನ್ನು ತನ್ನ ಅರ್ಧಾಂಗಿಯಾಗಿ ಸ್ವೀಕರಿಸಿದ್ದ ಸುಮನ್. ಕನಸೆಂಬಂತೆ ನಡೆದಿತ್ತು ಅಕ್ಷತಾಳ ಮದುವೆ. ಎಲ್ಲರಿಗೂ ಅಚ್ಚರಿ. ಒಂದೇ ವಾರದಲ್ಲಿ ಕೂಡಿ ಬಂದಿತ್ತು ಕಂಕಣ ಭಾಗ್ಯ. ಇಬ್ಬರ ಜೋಡಿಯು ದೃಷ್ಟಿ ತಾಗುವಂತೆ ಕಾಣುತ್ತಿತ್ತು. ಮೈದುಂಬಿ ನಿಂತ ವನಸಿರಿಯ ನಡುವೆ ನವಜೋಡಿಗಳ ಪ್ರೀತಿಯು ಜೀಂಕಾರ ಮಾಡಿತ್ತು. ಸುಮನ್ ಅಕ್ಷತಾಳ ಜೊತೆಗೆ ತನ್ನದೇ ರೆಸಾರ್ಟ್ ವೆಸ್ಟ್ ಅಂಡ್ ವೆಸ್ಟ್ನ ಮೋಸ್ಟ್ ಬ್ಯೂಟಿಫುಲ್ ಈಲ್ ಸ್ಟೇಷನ್ಗೆ ಹನಿಮೂನ್ಗೆಂದು ಹೋಗಿದ್ದನು. ಕಡಿದಾದ ಬೆಟ್ಟ, ಪರ್ವತಗಳ ಸಾಲಿನಲ್ಲಿ ಕಂಗೊಳಿಸುವ ಅರಣ್ಯ, ಹಿನ್ನೀರಿನ ಜಲಾಶಯ, ಹಕ್ಕಿಗಳ ಕಲವರ, ಅದ್ಭುತ ಪ್ರಕೃತಿಯ ಮಡಿಲಲ್ಲಿ ತನ್ನ ಸಂಗಾತಿಯೊಂದಿಗೆ ಹೊಸ ಬದುಕಿನ ಕನಸನ್ನು ಕಾಣುತ್ತಲಿದ್ದ ಸುಮನ್. ಇತ್ತ ಪ್ರಕೃತಿ ಎಲ್ಲವೂ ಇದ್ದರೂ ಅತೃಪ್ತಿ ಹೊಂದಿದ ಆತ್ಮದಂತೆ ಕುದಿಯುತ್ತಿದ್ದಳು. ಜಾನಕಿ ಬೇರೆ ತನ್ನ ಮಗಳ ಸಂಸಾರ ಸುಖ ಶ್ರೀಮಂತಿಕೆ ನೋಡಿ ಪ್ರಕೃತಿಳನ್ನ ಮರೆತೇ ಬಿಟ್ಟಿದ್ದಳು. ಇದು ಪ್ರಕೃತಿಳಿಗೆ ನುಂಗಲಾರದ ತುತ್ತಾಗಿತ್ತು. ಮಹೇಶ್ ಮತ್ತು ಅವನಿಗೆಂದು ಸುಮನ್ ತಿಳಿಯದಂತೆ ಯುರೋಪಿನ ಟ್ರಿಪ್ ಅರೇಂಜ್ ಮಾಡಿದ್ದನು. ಅದು ಒಂದು ತಿಂಗಳ ಟ್ರಿಪ್. ತನ್ನ ಗೆಳೆಯನ ಮಾತಿಗೆ ಸಮ್ಮತಿಸಿ ಮಹೇಶ್ ಪತ್ನಿಯೊಂದಿಗೆ ಪ್ರವಾಸ ಕೈಗೊಳ್ಳುವನು. ಇದೆಲ್ಲದರ ಮಧ್ಯೆ ಪ್ರಕೃತಿ ಮತ್ತು ಪಂಕಜ್ ಸದ್ದಿಲ್ಲದೆ ತಮ್ಮ ಮದುವೆ ತಯಾರಿಗೆ ಮುಂದಾಗುವರು. ಇನ್ನೆರಡು ತಿಂಗಳಲ್ಲಿ ಅವಳ MBA ಪರೀಕ್ಷೆ ಮುಗಿಯುತ್ತಿದ್ದ ಕಾರಣ ತನ್ನ ತಂದೆ ತಾಯಿಯೊಂದಿಗೆ ಸೇರಿ ಮದುವೆ ದಿನವನ್ನು ನಿಗದಿ ಮಾಡಿಕೊಂಡಿದ್ದಳು ಪ್ರಕೃತಿ. ಜ್ಯುವೆಲರಿ ಪರ್ಚೇಸ್ಗೆಂದು ಹೋಗಿದ್ದ ಪ್ರಕೃತಿಳಿಗೆ ಅಕಸ್ಮಾತಾಗಿ ಒಡವೆಗಳ ಎಕ್ಸಿಬಿಷನ್ನಲ್ಲಿ ಕಾರುಣ್ಯಾಳ ಭೇಟಿಯಾಗುವುದು. ಹಾಯ್, ಹೇಗಿದ್ದೀರಾ? ಔಪಚಾರಿಕವಾಗಿ ಮಾತನಾಡುತ್ತಿದ್ದವಳು ಮೆಲ್ಲಗೆ ಅಕ್ಷತಾಳ ವಿಷಯವನ್ನು ತೆಗೆಯುವಳು. ಮೊದಲೇ ಅವಳ ಬಗ್ಗೆ ಅಸಮಾಧಾನವಿದ್ದ ಕಾರುಣ್ಯ ಅವಳ ಮಾತುಗಳಿಗೆ ಕಿವಿ ಕೊಡುವಳು. 2-3 ವರ್ಷದಿಂದ ಹುಡುಗನನ್ನು ನೋಡುತ್ತಿದ್ದು ಅಕ್ಷತಾಳ ಜಾತಕದಲ್ಲಿರುವ ತೊಂದರೆಯಿಂದಾಗಿ ಮದುವೆ ನಿಶ್ಚಯವಾಗದೆ ನಿಮ್ಮ ಮಗನನ್ನು ಮಹೇಶ್ ಮೂಲಕ ಪರಿಚಯ ಮಾಡಿಕೊಂಡು ಮದುವೆ ಮಾಡಿಕೊಂಡಿರುವುದಾಗಿ ವಿಷಬೀಜವೊಂದನ್ನು ಬಿತ್ತುವಳು. ಅಷ್ಟೇ ಅಲ್ಲದೆ ನಿಮ್ಮ ಮಗನಿಗೆ ತೊಂದರೆ ಕಾದಿದೆ ಎಂದು ಹೇಳಿ ತಲೆ ಕೆಡಿಸಿ ಅಲ್ಲಿಂದ ಜಾರಿಕೊಳ್ಳುವಳು. ದಿನಗಳು ಓಡುತ್ತಿದ್ದವು. ಮಧುರಕ್ಷಣಗಳ ಮಂಪರಿನಲ್ಲಿ ಮಲಗಿದ್ದವನನ್ನು ಎಬ್ಬಿಸಲು ಬಂದ ಮಡದಿಯನ್ನು ತನ್ನೆದೆಗೆ ಒರಗಿಸಿಕೊಂಡ ಸುಮನ್, ನನಗಾಗಿ ಒಂದು ಹಾಡನ್ನು ಹಾಡ್ತೀಯಾ, ರೊಮ್ಯಾಂಟಿಕ್ ಸಾಂಗ್ ಎನ್ನುವನು. ಗಂಡನ ಮಾತಿಗೆ ನಕ್ಕು, ದಿನಕ್ಕೆ ಎಷ್ಟು ಹಾಡು ಕೇಳ್ತೀರಿ ನೀವು, ಈಗಾಗಲ್ಲ ಎಂದು ಎದ್ದವಳ ಹಿಡಿದ ಸುಮನ್, ನಿನ್ನ ಎಲ್ಲಿಯೂ ಹೋಗಲು ಬಿಡುವುದಿಲ್ಲ. ನಿನ್ನನ್ನು ನನ್ನ ಹೃದಯದಲ್ಲಿ ಸದಾ ಬಂದಿಯಾಗಿರಿಸುವೆ ಅಕ್ಷತಾ ಎನ್ನುವನು. ಅವನಿಂದ ಬಿಡಿಸಿಕೊಂಡು ದೂರಕ್ಕೆ ಸರಿದು ನಿಂತ ಅಕ್ಷತಾ, ಸಾಧ್ಯವೇ ಇಲ್ಲ, ನಾನು ನಿಮ್ಮ ಹೃದಯದಲ್ಲಿ ಬಂದಿಯಾಗಲಾರೆ. ನನ್ನನ್ನು ಬಂಧನದಲ್ಲಿಡಲು ಅಷ್ಟು ಇಷ್ಟವೇ ನಿಮಗೆ ಎನ್ನಲು, ಮತ್ತೆ ನನ್ನ ಅರ್ಧಾಂಗಿಯನ್ನ ಎಲ್ಲಿ ಬಚ್ಚಿಡಲಿ ಎಂದ ಸುಮನ್. ಓಡಿ ಬಂದು ಗಂಡನನ್ನು ಆಲಂಗಿಸಿದ ಅಕ್ಷತಾ, ನಿಮ್ಮ ಈ ಮುದ್ದು ನೀಲಿ ಕಣ್ಗಳಲ್ಲಿ, ನಿಮ್ಮ ಈ ಕಣ್ಗಳಲ್ಲಿ ನಾನು ಸದಾ ಜೀವಂತವಾಗಿರಲು ಬಯಸುತ್ತೇನೆ. ನೀವು ಈ ಜಗತ್ತನ್ನು ನೋಡಿದಾಗಲೆಲ್ಲ ನಾ ಇದ್ದರೂ ಇಲ್ಲದಿದ್ದರೂ ನಿಮ್ಮ ಈ ಕಣ್ಗಳಲ್ಲಿ ನನ್ನ ಬಿಂಬ ನಿಮ್ಮ ಪ್ರತಿಬಿಂಬವಾಗಿ ಕಾಣುತ್ತಲೇ ಇರುತ್ತದೆ ಎಂದು ತನ್ನ ಗಂಡನ ಕಣ್ಗಳಿಗೆ ಹೂ ಮುತ್ತೊಂದನ್ನು ಕೊಟ್ಟು ರೂಮಿನಿಂದ ಓಡುವಳು. ಅವಳು ಹೋದ ದಿಕ್ಕಿನ ಕಡೆ ನೋಡುತ್ತಾ ನಿಲುವುಗನ್ನಡಿಯ ಮುಂದೆ ನಿಂತು ತನ್ನ ಕಣ್ಣುಗಳನ್ನು ನೋಡುತ್ತಾ ನಿಂತ ಸುಮನ್, ಅಕ್ಷತಾ, ನನ್ನ ಈ ಕಣ್ಣುಗಳು ನಿನಗಾಗಿ ಸದಾ ಜೀವಂತವಾಗಿರುವಂತೆ ನಾನು ಜೋಪಾನ ಮಾಡುವೆ. ನಾ ಇದ್ದರೂ ಇಲ್ಲದಿದ್ದರೂ ನನ್ನ ಕಣ್ಣುಗಳು ನಿನ್ನ ಸದಾ ಕಾಯುತ್ತಲೇ ಇರುತ್ತವೆ ಎಂದು ತನ್ನಷ್ಟಕ್ಕೆ ತಾನು ಮಾತನಾಡಿಕೊಳ್ಳುತ್ತಾ ತನ್ನ ಮ್ಯಾನೇಜರ್ಗೆ ಫೋನ್ ಮಾಡುವನು. ಹಲೋ ಮದನ್, ನೇತ್ರದಾನ ಮಾಡಲು ಏನು ಪ್ರೊಸೀಜರ್ ಇದೆ ತಿಳ್ಕೊಂಡು ನನಗೆ ಹೇಳಿ, ಇಮಿಡಿಯೇಟ್ ಎಂದೇಳಿ ಫೋನ್ ಇಟ್ಟು ಆಫೀಸ್ಗೆ ರೆಡಿಯಾಗಲು ಹೋಗುವನು. ಟ್ರಿಪ್ ಮುಗಿಸಿ ಬಂದಿದ್ದ ಮಹೇಶ್ಗೆ ಶಾಕಿಂಗ್ ನ್ಯೂಸ್ ಒಂದು ಕಾದಿತ್ತು. ವೆಸ್ಟ್ ಅಂಡ್ ವೆಸ್ಟ್ ರೆಸಾರ್ಟ್ನಲ್ಲಿನ ಈವೆಂಟ್ ಅಗ್ರಿಮೆಂಟ್ಗಳು ಎಲ್ಲವೂ ಕ್ಯಾನ್ಸಲ್ ಆಗಿವೆ ಎಂದು ಅಲ್ಲಿನ ಮ್ಯಾನೇಜರ್ ಫೋನ್ ಮಾಡಿ ಹೇಳುವನು. ಅಗ್ರಿಮೆಂಟ್ ಕ್ಯಾನ್ಸಲ್ ಮೇಲ್ ಸಹ ಕಳುಹಿಸಿದ್ದು ಮಹೇಶ್ ಮನಸ್ಸಿಗೆ ನೋವುಂಟು ಮಾಡುವುದು. ಕಾರಣವಿಲ್ಲದೆ ಹೀಗೆ ಏಕಾಏಕಿ ಕ್ಯಾನ್ಸಲ್ ಆದ ಅಗ್ರಿಮೆಂಟ್ ಬಗ್ಗೆ ಮಾತನಾಡಲು ಸುಮನ್ನಿಗೆ ಫೋನ್ ಮಾಡಿ ನಿನ್ನನ್ನು ಮೀಟ್ ಮಾಡಬೇಕು ಎಂದು ಹೇಳುವನು. ಆಫೀಸ್ಗೆ ಬಂದ ಮಹೇಶ್ನ ನೋಡಿ, ಹೇಗಿತ್ತು ಟ್ರಿಪ್, ಎಂಜಾಯ್ ಮಾಡಿದ್ರಾ ಎಂದ ಸುಮನ್ನ ಮಾತಿಗೆ ಹೇಗೆ ರಿಯಾಕ್ಟ್ ಮಾಡುವುದು ಎಂದು ತಿಳಿಯದೆ ಚೆನ್ನಾಗಿತ್ತು ಎಂದಷ್ಟೇ ಹೇಳಿ, ಹೀಗೇಕೆ ಮಾಡಿದ್ರಿ ಸುಮನ್? ಕಾರಣವಿಲ್ಲದೆ ನನಗೆ ಕೊಟ್ಟಿದ್ದ ಈವೆಂಟ್ ಪ್ರೋಗ್ರಾಂಗಳನ್ನು ಬೇರೆಯವರಿಗೆ ಹಸ್ತಾಂತರ ಮಾಡಿದ್ದು ಎಷ್ಟು ಸರಿ? ನನ್ನೊಂದಿಗಿನ ಅಗ್ರಿಮೆಂಟ್ ಕ್ಯಾನ್ಸಲ್ ಆಗಿರುವ ಕಾಪಿಯನ್ನು ಮೇಲ್ ಮಾಡಿದ್ದೀರಿ, ಏಕೆ ಅಂತ ಕೇಳಬಹುದಾ ಎನ್ನುವನು. ವಾಟ್, ಏನು ಹೇಳ್ತಿದ್ಯಾ ನೀನು? ಇಂಪಾಸಿಬಲ್, ನಾನ್ಯಾಕೆ ಹಾಗೆ ಮಾಡಲಿ? ಇದೆಲ್ಲ ನನಗೆ ತಿಳಿಯದೆ ಹೇಗೆ ನಡೆಯಲು ಸಾಧ್ಯ ಎನ್ನುತ್ತಾ ತನ್ನ ಮ್ಯಾನೇಜ್ನನ್ನು ಕರೆಯುವನು. ಮದನ್, ಏನಿದೆಲ್ಲ? ಮಹೇಶ್ ಹೇಳ್ತಿರೋದು ನಿಜಾನಾ? ಸುಮನ್ನ ಮುಂದೆ ಬಂದು ನಿಂತಿದ್ದ ಮ್ಯಾನೇಜರ್ ಮದನ್, ಹೌದು ಸರ್, ಇದೆಲ್ಲ ಕಾರುಣ್ಯ ಮೇಡಮ್ ಹೇಳಿದ್ದರಿಂದ ಮಾಡಿದ್ದು. ಅವರೇ ನಿಮಗೆ ವಿಷಯ ತಿಳಿಸುತ್ತೇನೆ, ನಿಮ್ಮನ್ನು ಡಿಸ್ಟರ್ಬ್ ಮಾಡಬಾರದು ಅಂತ ಅಂದಿದ್ರು. ಹಾಗಾಗಿ ನಿಮಗೆ ನಾನು ಏನೂ ಹೇಳಲಿಲ್ಲ ಎಂದು ಹೇಳುವನು.
ಅಮ್ಮ ಹೀಗೇಕೆ ಮಾಡಿದ್ರು? ನನಗೆ ಒಂದು ಮಾತು ಹೇಳದೆ? ಛೆ, ಸರಿ ನೀನು ಹೋಗು ಎಂದೇಳಿ ಕೋಪಗೊಂಡು ಟೇಬಲ್ಗೆ ಗುದ್ದುವನು. ಅಲ್ಲೇ ನಿಂತಿದ್ದ ಮಹೇಶ್ ಸುಮನ್ನನ್ನು ಸಮಾಧಾನ ಮಾಡಿ, ಆಂಟಿಗೆ ನನ್ನ ಮೇಲೆ ಕೋಪ ಇದೆ, ನೀನು ಅಕ್ಷತಾನ ಮದುವೆ ಆಗಿದ್ದು ನನ್ನಿಂದಲೇ ಅಂತ ತಿಳ್ಕೊಂಡಿದ್ದಾರೆ, ಅದಕ್ಕೆ ನನಗೆ ಈ ಶಿಕ್ಷೆ ಇರಬೇಕು ಎಂದು ಹೇಳುವನು. ಏತಕ್ಕಾಗಿ ಶಿಕ್ಷೆ? ಇದನ್ನು ನಾನು ಒಪ್ಪುವುದಿಲ್ಲ. ನನ್ನ ಎಲ್ಲ ಪ್ರಾಜೆಕ್ಟ್ಗಳಿಗೆ ನಿನ್ನನ್ನು ಇವತ್ತಿನಿಂದ ಪಾರ್ಟ್ನರ್ ಆಗಿ ಮಾಡಿಕೊಳ್ಳುತ್ತೇನೆ, ಆಗ ಅವರೇನು ಮಾಡಲು ಸಾಧ್ಯ ಎಂದ ಸುಮನ್ನ ಮಾತಿಗೆ ಮಹೇಶ್, ಪ್ಲೀಸ್, ನನ್ನಿಂದ ಅಮ್ಮ ಮಗನ ಸಂಬಂಧ ಹಾಳಾಗುವುದು ಬೇಡ, ಇದನ್ನು ಇಲ್ಲಿಗೆ ಬಿಟ್ಟು ಬಿಡೋಣ ಎನ್ನುವನು. ಸಾಧ್ಯವೇ ಇಲ್ಲ. ಅವರು ಯಾವ ಕಾರಣಕ್ಕೆ ನಿನ್ನನ್ನು ಕಾಂಟ್ರಾಕ್ಟ್ನಿಂದ ತೆಗೆದರು ಎಂಬುವುದು ನನಗೆ ಗೊತ್ತಾಗಬೇಕು, ಆಮೇಲೆ ಮಿಕ್ಕಿದ್ದು. ಓಕೆ, ರಿಲ್ಯಾಕ್ಸ್. ಹೇಗಿದ್ದಾಳೆ ಅಕ್ಷತಾ? ಅವನಿ ನಿಮ್ಮಿಬ್ಬರನ್ನು ಡಿನ್ನರ್ಗೆ ಕರೆಯಬೇಕು ಅಂತಿದ್ಲು. ನಾವು 4 ಜನ ಒಟ್ಟಾಗಿ ಊಟಕ್ಕೆ ಹೋಗೋಣ, ಏನಂತೀಯ? ತನ್ನ ಗೆಳೆಯನ ಮನಸ್ಸನ್ನು ತಿಳಿ ಮಾಡಲು ಮಾತನ್ನು ಬೇರೆ ಕಡೆಗೆ ತಿರುಗಿಸುವನು ಮಹೇಶ್. ಆಯ್ತು, ಟುಡೇ ನೈಟ್ ಹೋಗೋಣ, ಅಕ್ಷತಾಗೆ ಹೇಳ್ತೀನಿ ಎನ್ನುವನು ಸುಮನ್. ಆದರೆ ನಂದೇ ಟ್ರೀಟ್, ನಾನು ಹೇಳಿದ ಕಡೆಗೆ ಬರಬೇಕು, ಓಕೆನಾ ಎಂದನು ಮಹೇಶ್. ಓಕೆ, ನನಗೆ ಒಂದು ಮೀಟಿಂಗ್ ಇದೆ, ಈಗ ಅಟೆಂಡ್ ಮಾಡಬೇಕು ಮಹೇಶ್. ಕ್ಯಾರಿಯಾನ್, ನಾನೀಗ ಹೊರಟೆ, ಸಂಜೆ ಸಿಗ್ತೀನಿ ಎಂದೇಳಿ ಮಹೇಶ್ ಅಲ್ಲಿಂದ ಹೊರಡುವನು. ಸುಮನ್ ತನ್ನ ಹೊಸ ಪ್ರಾಜೆಕ್ಟ್ ಬಗ್ಗೆ ಬಂದಿರುವ ಕ್ಲೈಂಟ್ ಜೊತೆ ಮೀಟಿಂಗ್ ಮುಗಿಸಿ ಮದನ್ನನ್ನು ಕರೆದು ನೇತ್ರಧಾಮದಲ್ಲಿ ನೇತ್ರದಾನಕ್ಕೆ ನೋಂದಣಿ ಮಾಡಿಕೊಂಡು ಅಪ್ಲಿಕೇಶನ್ಗೆ ಸೈನ್ ಮಾಡಿಕೊಡುವನು. ಇತ್ತ ಪಂಕಜ್ ಅಕ್ಷತಾಗೆ ಫೋನ್ ಮಾಡಿ, ನೈಟ್ ಎಂಗೇಜ್ಮೆಂಟ್ ಪಾರ್ಟಿ ಇದೆ ಪ್ರಕೃತಿ ಮನೆಯಲ್ಲಿ, ಸಡನ್ ಆಗಿ ಫಿಕ್ಸ್ ಆಯ್ತು, ಗಂಡನ ಜೊತೆ ಬರಬೇಕೆಂದು ಹೇಳಿ ಫೋನ್ ಇಡುವನು. ಪಂಕಜ್ನ ಈ ನಡವಳಿಕೆಯಿಂದ ಬೇಸರಗೊಂಡು ತನ್ನ ಅಮ್ಮನಿಗೆ ಫೋನ್ ಮಾಡುವಳು ಅಕ್ಷತಾ. ಏನಮ್ಮ, ಅಣ್ಣ ಈಗಷ್ಟೇ ಫೋನ್ ಮಾಡಿದ್ದ, ಎಂಗೇಜ್ಮೆಂಟ್ ಪಾರ್ಟಿ ಅಂತ, ನಿಮಗೆ ಗೊತ್ತಿದ್ಯಾ ಇಲ್ವಾ? ಯಾರೋ ಮೂರನೆಯವರಿಗೆ ಹೇಳುವ ರೀತಿ ಫೋನ್ ಮಾಡಿ ಹೇಳಿದ. ಬೇಜಾರಾಯ್ತು, ನೀವು ಅವನ ಹಾಗೆ, ನನ್ನ ನೆನಪೇ ಇಲ್ಲ, ಫೋನ್ ಕೂಡ ಮಾಡಿಲ್ಲ ನೀವು ನನಗೆ ಎಂದು ಬೇಸರದ ಧ್ವನಿಯಲ್ಲಿ ಮಾತನಾಡುವಳು. ಮಗಳ ಮಾತಿಗೆ ಜಾನಕಿ, ಹಾಗೇನೂ ಇಲ್ಲ ಕಣೆ, ಅವನ ಬಗ್ಗೆ ನಿನಗೆ ಗೊತ್ತಿದೆ ಅಲ್ವೇ? ಪ್ರಕೃತಿ ಅಪ್ಪ ಅಮ್ಮ ದಿಢೀರಂತ ಅರೇಂಜ್ ಮಾಡಿದ್ದಾರೆ, ಬೇಕಾದವರನ್ನಷ್ಟೇ ಕರೆತಿದ್ದಾರೆ. ನೀನು ಗಂಡನ ಜೊತೆ ಬಂದ್ಬಿಡು, ನಿಮ್ಮ ಅತ್ತೆಗೆ ಹೇಳೋಣ ಅಂತ ಅಂದ್ಕೊಂಡೆ, ಆದ್ರೆ ಆಕೆ ಮುಖ ಕೊಟ್ಟು ಮಾತೇ ಆಡುವುದಿಲ್ಲ. ಇನ್ನು ಫೋನ್ ಮಾಡುವುದಾದರೂ ಹೇಗೆ? ನೀನೇ ಒಂದು ಮಾತು ಹೇಳಿ ನೋಡು. ಆಯ್ತಾ, ಇಡ್ತೀನಿ ಅಕ್ಷತಾ, ಎಲ್ಲ ರೆಡಿ ಮಾಡ್ಕೋಬೇಕು, ಬೇಗ ಬಾ ಆಯ್ತಾ ಎನ್ನುತ್ತಲೇ ಜಾನಕಿ ಫೋನ್ ಇಡುವಳು. ಅಕ್ಷತಾ ಮನೆಯವರನ್ನು ನೆನೆದು ಭಾವುಕಳಾಗುವಳು. ಮದುವೆ ಆಯ್ತು ಅಂದ್ರೆ ಸಂಬಂಧ ಮುಗೀತು ಅಂತ ಅರ್ಥನಾ?
ತಿಂಗಳ ಮೇಲಾದರೂ ಒಮ್ಮೆಯೂ ನನ್ನ ಮನೆಗೆ ಕರೆದಿಲ್ಲ, ಯಾಕೀಗೆ? ಪಂಕಜ್ ಇರ್ಲಿ, ಅಪ್ಪ ಅಮ್ಮನಿಗೆ ಏನಾಯ್ತು? ನಾನು ಬೇಡವಾ ಅವರಿಗೆ ಎಂದು ಯೋಚಿಸುತ್ತಿದ್ದವಳಿಗೆ ಅವನಿಯಿಂದ ಕಾಲ್ ಬರುವುದು. ಹಾಯ್ ಡಿಯರ್, ಹೇಗಿದ್ಯಾ? ನಮ್ ನೆನಪಿದ್ಯಾ ನಿನಗೆ ಎಂದ ಅವನಿಯ ಮಾತಿಗೆ ಅಕ್ಷತಾ ಅಳುವುದಕ್ಕೆ ಆರಂಭಿಸುವಳು. ಹೇ, ಏನಾಯ್ತು? ಗಾಬರಿಯಿಂದ ಕೇಳುವಳು ಅವನಿ. ಎಲ್ಲರೂ ನನ್ನ ಮರೆತಿದ್ದೀರಿ, ಯಾರಿಗೂ ನಾ ಬೇಡವಾಗಿರುವೆ ಎಂದು ಚಿಕ್ಕ ಮಗುವಿನಂತೆ ಅಳುತ್ತಿದ್ದವಳನ್ನ ಸಂತೈಸಿದ ಅವನಿ, ಏನಾಯ್ತು ಈಗ? ನಾನ್ ತಮಾಷೆಗೆ ಹಾಗೆ ಅಂದಿದ್ದು, ಅಳುವುದನ್ನು ನಿಲ್ಲಿಸು. ಪಂಕಜ್ ಕಾಲ್ ಮಾಡಿದ್ದ, ಎಂಗೇಜ್ಮೆಂಟ್ ಪಾರ್ಟಿ ಈವ್ನಿಂಗ್ ಅಂತ. ನನಗೂ ಫೋನ್ ಮಾಡಿ ಈಗಲೇ ಹೇಳಿದ್ದು ಅವನಿ. ಅವರ್ಯಾರಿಗೂ ನನ್ನ ನೆನಪೇ ಇಲ್ಲ ಎಂದು ಅಳು ನುಂಗಿ ಮೌನಳಾದ ಅಕ್ಷತಾಳನ್ನು ಸಂತೈಸಿದ ಅವನಿ, ಇದಕ್ಕೆಲ್ಲ ತಲೆ ಕೆಡಿಸಿಕೊಳ್ಳಬೇಡ, ಸಂಜೆ ತಯಾರಾಗಿರೋ, ಒಟ್ಟಿಗೆ ಹೋಗೋಣ. ತುಂಬ ಮಾತನಾಡಬೇಕು ನಿನ್ನ ಜೊತೆ. ಎಷ್ಟು ದಿನ ಆಯಿತು ನಿನ್ನ ನೋಡಿ ನಾನು, ಸಂಜೆ ಸಿಗೋಣ ಎಂದವಳ ಮಾತಿಗೆ ಅಕ್ಷತಾ, ಹೌದು, ಒಂದು ತಿಂಗಳಾಗಿದೆ, ಸುಮನ್ನಿಗೆ ಹೇಳಬೇಕು ಬೇಗ ಬರಲು, ಈಗ ಫೋನ್ ಇಡ್ತೀನಿ, ಸಂಜೆ ಬೇಗ ಬರ್ತೀನಿ ಎಂದು ಹೇಳಿ ಅಕ್ಷತಾ ಫೋನ್ ಕಟ್ ಮಾಡುವಳು. ಇತ್ತ ಸುಮನ್ ತನ್ನ ಕೆಲಸಗಳನ್ನು ಮುಗಿಸಿ ತನ್ನ ತಾಯಿಗೆ ಫೋನ್ ಮಾಡಿದರೂ ರಿಸೀವ್ ಮಾಡದೇ ಇರುವುದನ್ನು ನೋಡಿ ಕಾರುಣ್ಯ ಇರುವ ಬಂಗಲೆಗೆ ಹೋಗುವನು. ಕಾರುಣ್ಯ ಇಂಡಿಪೆಂಡೆಂಟ್ ವುಮೆನ್, ತನ್ನ ಬಿಸ್ನೆಸ್, ತನ್ನ ಫ್ರೆಂಡ್ಸ್ ಹಾಗೆ ಬಿಸ್ನೆಸ್ ಟ್ರಿಪ್ ಅಂತ ಯಾವಾಗಲೂ ಬ್ಯುಸಿಯಾಗಿರುವ ಲೇಡಿ. ಮಗನ ಮೇಲಿನ ಅಸಮಾಧಾನ, ಕೋಪದಿಂದ ಅವನ ಫೋನ್ ರಿಸೀವ್ ಮಾಡದೇ ಇದ್ದಳು. ಆದರೆ ಸುಮನ್ ಅವಳನ್ನು ಹುಡುಕಿಕೊಂಡು ಮನೆಗೆ ಬಂದಿದ್ದ. ಮಗನನ್ನು ನೋಡಿ ಕಾರುಣ್ಯ, ನನ್ನ ಮಗನಿಗೆ ನನ್ನ ನೋಡಬೇಕೆಂದು ಹೀಗನಿಸ್ತಾ? ಹೇಗಿದೆಯಾ ಸುಮನ್? ನಿನಗಾಗಿ ಬೆಳಗ್ಗೆಯಿಂದ ಕಾದು ಕುಳಿತಿದ್ದೆ ಎಂದವಳನ್ನು ನೋಡಿ ನಗುತ್ತಾ, ಅಮ್ಮ, ನಾನು ಬೋರ್ಡಿಂಗ್ ಸ್ಕೂಲ್ನಲ್ಲಿ ಓದುವಾಗ ನಿನ್ನ ನೋಡಬೇಕು ಅಂತ ತುಂಬಾ ದಿನಗಳು ನಿನಗಾಗಿ ಕಾದು ಕಾದು ಸೋತಿದ್ದೆ. ನೀನು ಬರ್ತಾನೆ ಇರಲಿಲ್ಲ. ಈಗ ಕಾಯುವುದರಿಂದ ಆಗುವ ಹತಾಶೆ ಏನು ಅಂತ ಗೊತ್ತಾಗಿರಬೇಕಲ್ವಾ ಎಂದು ಅವಳನ್ನು ಆಲಂಗಿಸಿಕೊಂಡು, ಹೇಗಿದೆಯಾ ಅಮ್ಮ? ನಾನು ದಿನವೂ ಫೋನ್ ಮಾಡ್ತಿದ್ದೆ, 2-3 ಸಾರಿ ಅಕ್ಷತಾ ಜೊತೆ ಮನೆಗೂ ಬಂದೆ, ಆದರೆ ನೀನು ಇರಲಿಲ್ಲ. ನನಗೆ ಬಿಸ್ನೆಸ್ ಟ್ರಿಪ್ ಇತ್ತು, ನಿನ್ನ ಮ್ಯಾನೇಜರ್ಗೆ ಹೇಳಿದ್ನಲ್ಲ ಎಂದು ಮಗನೊಂದಿಗೆ ಸೋಫಾ ಮೇಲೆ ಕುಳಿತವಳು, ಇಬ್ಬರು ಹೇಗಿದ್ದೀರಾ ಎನ್ನುವಳು. We are fine. Mahesh ಬದಲು ಈವೆಂಟ್ ಡಿಸೈನ್ ಇನ್ಚಾರ್ಜ್ ಯಾರಿಗೆ ಕೊಟ್ಟಿದ್ಯಾ? ಅವನಿಂದ ಏನಾದರೂ ಪ್ರಾಬ್ಲಮ್ ಆಯ್ತಾ? ಅವನು ಟ್ರೆಡಿಷನಲ್ ಕಾನ್ಸೆಪ್ಟ್ ಹೆಚ್ಚು ಮಾಡ್ತಾನೆ, ಅದು ನನಗೆ ಇಷ್ಟವಿಲ್ಲ ಎಂದಳು ಕಾರುಣ್ಯ. ಓಕೆ, ಆದರೆ ನನಗೆ ಅವನ ಥೀಮ್ಸ್ ತುಂಬ ಇಷ್ಟ, ನನಗೆ ಅವನೇ ಬೇಕು ಎಂದ ಮಗನ ಮಾತಿಗೆ ಸಾಧ್ಯವಿಲ್ಲ, ನಮ್ಮ ರೆಸಾರ್ಟ್, ರೆಸ್ಟೋರೆಂಟ್ ಈವೆಂಟ್ಗೆ ಅವನ ಅಗತ್ಯವಿಲ್ಲ ಎನ್ನುವಳು ಕಾರುಣ್ಯ. ನಾನು ಪಾರ್ಟ್ನರ್ ಇದ್ದೀನಿ, ನೀನೊಬ್ಬಳೇ ಡಿಸೈಡ್ ಮಾಡಿದ್ರೆ ಹೇಗೆ? ಇಂಡಿಯನ್ ಟ್ರೆಡಿಷನಲ್ ಕಲ್ಚರ್ ಇರುವ ಥೀಮ್ಸ್ ಎಲ್ಲರಿಗೂ ಇಷ್ಟ ಆಗುತ್ತೆ. ಮಹೇಶ್ನಿಂದ ನಮ್ಮ ಪ್ರಾಫಿಟ್ಸ್ ಕೂಡ ಹೆಚ್ಚಾಗಿದೆ, ಅದು ಏಕೆ ನಿಮ್ಮ ಕಣ್ಣಿಗೆ ಕಾಣುವುದಿಲ್ಲ ಎಂದ ಸುಮನ್ನನ್ನು ಕೋಪದಿಂದ ನೋಡಿದ ಕಾರುಣ್ಯ, ಅವನಿಂದ ಏನು ಪ್ರಾಫಿಟ್ಸ್ ಆಗಿದೆ? ಎಲ್ಲ ಹಾಳಾಗಿದೆ. ನಮ್ದು ಬಿಸ್ನೆಸ್ ಫ್ಯಾಮಿಲಿ, ಕೋಟಿ ಕೋಟಿ ವಹಿವಾಟು ನಿಭಾಯಿಸುವ ನಿನ್ನಂಥವನ ಮನೆಗೆ ಮಿಡಲ್ ಕ್ಲಾಸ್ ಹುಡುಗಿಯನ್ನು ತಂದು ಗಂಟಾಕಿದ್ದಾನೆ. ಅಮ್ಮ ಸ್ಟಾಪ್ it. Akshata ನನ್ನ ಆಯ್ಕೆ, ಅವಳ ಬಗ್ಗೆ ನೀನು ಹೀಗೆ ಮಾತನಾಡುವುದು ನನಗೆ ಇಷ್ಟ ಇಲ್ಲ ಎಂದು ಸುಮನ್ ಕೂಗಾಡುವನು. ಜೋರಾಗಿ ಕೂಗಾಡಬೇಡ ಸುಮನ್, ನೀನೇ ಯೋಚನೆ ಮಾಡಿ ನೋಡು. ವ್ಯವಹಾರಸ್ಥರು ನಾವು, ನಮ್ಮ ವಹಿವಾಟನ್ನು ಯಾವಾಗಲೂ ದ್ವಿಗುಣ ಮಾಡಲೇ ಒದ್ದಾಡುತ್ತಿರುತ್ತೇವೆ. ನಮ್ಮನ್ನೇ ನಂಬಿರುವ ಕ್ಲೈಂಟ್ಸ್, ಹೊರದೇಶದಲ್ಲಿನ ನಮ್ಮ ಹೋಟೆಲ್ಸ್, ಅವುಗಳ ಕೋಟಿ ವ್ಯವಹಾರಗಳ ಟ್ರಾನ್ಸಾಕ್ಷನ್ ಎಲ್ಲವನ್ನೂ ಅಕ್ಷತಾ ಹ್ಯಾಂಡಲ್ ಮಾಡ್ತಾಳ. ಅವಳಿಗೆ ಆ ನಾಲೆಜ್ ಆದರೂ ಇದೆಯಾ? ಹಂಗಂದ್ರೇನಮ್ಮ, ನನ್ನ ಪರ್ಸನಲ್ ಲೈಫ್ ವ್ಯವಹಾರದ ಮೇಲೆ ನಿಂತಿಲ್ಲ, ಅದನ್ನು ನಾನು ಹ್ಯಾಂಡಲ್ ಮಾಡ್ತೇನೆ. ನೀವದರ ಬಗ್ಗೆ ತಲೆ ಕೆಡಿಸಿಕೊಳ್ಳುವ ಅಗತ್ಯವಿಲ್ಲ. ನಾನು ಕಟ್ಟಿ ಬೆಳೆಸಿದ್ದರ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರ್ದಾ? ಸುಮನ್ನ ಮಾತಿಗೆ ಕಾರುಣ್ಯ ಮತ್ತಷ್ಟು ಕೋಪಗೊಂಡು, ನಿಮ್ಮ ಅಪ್ಪ ಸತ್ತ ನಂತರ ನಾನು ಎಲ್ಲವನ್ನೂ ನಿಭಾಯಿಸಿರುವುದು, ನನ್ನಿಂದ ಎಲ್ಲವೂ ಸರಾಗವಾಗಿ ನಡೆಯುತ್ತಿದೆ. ನಾಳೆ ನೀನಿಲ್ಲದ ಪಕ್ಷದಲ್ಲಿ ನಿನ್ನ ಹೆಂಡತಿ ಎಲ್ಲವನ್ನೂ ಸಂಭಾಳಿಸುತ್ತಾಳ, ಹೇಳು ನೋಡೋಣ. ಅಂದ್ರೆ ನಾನಿಲ್ಲದಾಗ ನಿನ್ನ ಮಾತಿನ ಅರ್ಥವಾದರೂ ಏನು? ಸುಮನ್ ತನ್ನ ಮಾತನ್ನು ನಿಲ್ಲಿಸಿ ಕ್ಷಣ ಮೌನಕ್ಕೆ ಜಾರಿದರೆ ಕಾರುಣ್ಯ ತನ್ನ ಬಾಯಿಂದ ಬಂದ ಮಾತಿಗೆ ಪೇಚಾಡುತ್ತಾ ನಿಂತವಳು, ನಿನ್ನ ಲೈಫ್ ಪಾರ್ಟ್ನರ್ ನಿನ್ನ ವ್ಯವಹಾರದಲ್ಲೂ ಕೈ ಜೋಡಿಸುವಷ್ಟು ಬುದ್ಧಿವಂತಳಾಗಿರಬೇಕು. ಮುಂದೆ ನಿನಗೆ ಅವಳ ಬಗ್ಗೆ ಬೇಸರ ಹುಟ್ಟುವುದು ನೋಡ್ತಾ ಇರು. ಸೌಂದರ್ಯ ಇದ್ದರೆ ಸಾಲದು, ಬುದ್ಧಿವಂತಿಕೆಯೂ ಇರಬೇಕು ಎಂದು ಮಾತನಾಡಿದ ಅಮ್ಮನ ಮುಖ ನೋಡುತ್ತಾ ಎದ್ದು ನಿಂತ ಸುಮನ್, ನನಗೂ ನಿಮ್ಮ ಆಲೋಚನೆಗಳಿಗೂ ಅಜಗಜಾಂತರ. ಆಸ್ತಿ, ಅಂತಸ್ತು, ವ್ಯವಹಾರ ಎಲ್ಲಕ್ಕಿಂತ ನನಗೆ ಮುಖ್ಯವಾದದ್ದು ಪ್ರೀತಿ. ನಿಮಗೆ ಪ್ರೀತಿಗಿಂತ ಮಿಗಿಲಾದದ್ದು ಸ್ಟೇಟಸ್, ಕೋಟಿ ಆಸ್ತಿ, ನಿಮ್ಮ ಹೊಗಳುವ ಫ್ರೆಂಡ್ಸ್ ಅಲ್ವೇ? ನಾನಿನ್ನು ಬರ್ತೀನಿ. ಮುಂದೆ ನಮ್ಮಿಬ್ಬರ ನಡುವೆ ಅಕ್ಷತಾ ವಿಚಾರ ಬರಬಾರದು. ಏನಿದ್ದರೂ ತಾಯಿ ಮಗನ ಮಾತುಕತೆ ವ್ಯವಹಾರಕ್ಕಷ್ಟೇ ಸೀಮಿತ ಎಂದು ಹೇಳಿ ಅಲ್ಲಿಂದ ತನ್ನ ಮನೆಯ ಕಡೆಗೆ ಹೊರಡುವನು. ಮದುವೆಯಾಗಿ ಸಂತೋಷವಾಗಿದ್ದ ಇವರಿಬ್ಬರನ್ನು ದೂರ ಮಾಡಿದ್ದಾದರೂ ಯಾರು? ಇಷ್ಟು ಪ್ರೀತಿಸುತ್ತಿರುವ ಸುಮನ್ ಅಕ್ಷತಾಳನ್ನು ಬಿಟ್ಟು ಎಲ್ಲಿ ಹೋದ? ಅಕ್ಷತಾ ಒಬ್ಬಂಟಿಯಾಗಿರಲು ಕಾರಣವೇನು?
ಕಾಯ್ದು ನಿರೀಕ್ಷಿಸಿ, ಭಾಗ 3 ಮುಂದುವರಿಯುತ್ತದೆ. ಭಾಗ 3ರ ನೋಟಿಫಿಕೇಷನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.